ಎಸ್ ಗುರೂಜಿ, ಇನ್ನು ನಿಸ್ವಾರ್ಥ ಸೇವೆಯ ಕುರಿತು ತಿಳಿಸಿಕೊಡ್ತಾ ಇದ್ರಿ, ಅದರ ಬಗ್ಗೆ ಹೇಳುವುದಾದ್ರೆ.
ದಾನ ಧರ್ಮಗಳಲ್ಲಿ ನಿಸ್ವಾರ್ಥ ಸೇವೆ ಅಂತಂದರೆ ತನಗೆ ಏನನ್ನು ಕೂಡ ಬಯಸದಂತೆ. ಅಂತಂದರೆ ನಾವು ಕೊಡುವಂತಹ ದಾನ ಹೇಗಿರಬೇಕು ಅಂತಂದರೆ ಎಡಗೆ ಕೊಟ್ಟಿದ್ದು ಬಲಗೆ ಗೊತ್ತಾಗಬಾರ್ದು, ಬಲಗೆ ಕೊಟ್ಟಿದ್ದು ಎಡಗೆ ಗೊತ್ತಾಗಬಾರ್ದು ಅನ್ನುವಂಥದ್ದು.
ಗೊತ್ತಾಗಬಾರ್ದು.
ಅಂತಂದರೆ ನಾವು ಯಾವುದನ್ನು ಕೂಡ ಕೊಟ್ಟಂಥದ್ದನ್ನು ಕೂಡ ಸಂಪೂರ್ಣವಾಗಿ ನನ್ನದಲ್ಲ, ಭಗವಂತ ನನಗೆ ಕೊಟ್ಟಿದ್ದಾನೆ, ನಾನು ಇನ್ನೊಬ್ಬರಿಗೆ ಕೊಟ್ಟಿದ್ದೀನಿ ಅನ್ನುವಂಥದ್ದು ಮನೋ ಸಂಕಲ್ಪ ಮಾಡಿಕೊಂಡು ನಾವು ಕೊಟ್ಟಾಗ ನಮ್ಮಲ್ಲಿ ಯಾವುದೇ ರೀತಿಯ ಆಸೆ ಆಕಾಂಕ್ಷೆಗಳು ಇಲ್ಲದೆ ಹೋದಾಗ ನಮಗೆ ಅದನ್ನೇ ನಿಸ್ವಾರ್ಥ ಸೇವೆ ಅನ್ನುವಂಥದ್ದು.
ಹೌದು.
ಇದು ಮೂಲ ಮಂತ್ರ ದಾನ ಧರ್ಮದಲ್ಲಿ ಮೇರು ಮೊದಲ ಮಂತ್ರ.
ಓಕೆ ಗುರುಜಿ, ಇನ್ನು ದಾನ ಧರ್ಮದಲ್ಲಿ ಸಾಕಷ್ಟು ಪ್ರಕಾರಗಳು ಇದೆ ಅಂತ ಹೇಳಿ ಗೊತ್ತಿದೆ. ಹಾಗಾಗಿ ಮೊದಲನೇದಾಗಿ ಅನ್ನದಾನದ ಕುರಿತು ತಿಳಿಸಿಕೊಡೋದಾದ್ರೆ.
ದಾನ ಧರ್ಮಗಳ ಪ್ರಕಾರವಾಗಿ ಹಲವಾರು ವಿಧಾನಗಳಿದ್ದಾವೆ ದಾನಗಳಲ್ಲಿ. ಮೊದಲನೇದಾಗಿ ಹೇಳಬೇಕು ಅಂತಂದರೆ ಅನ್ನದಾನ ಅಂತ ಹೇಳ್ತೀವಿ, ಅನ್ನಂ ಪರಬ್ರಹ್ಮಂ ಅಂತ ಹೇಳ್ತೀವಿ. ಅಂದರೆ ಅನ್ನ ಯಾರಿಗೆ ಕೊಡಬೇಕು? ಹಸುವು ಯಾರಿಗಾಗ್ತಾ ಇರ್ತದೋ ಅವ್ರಿಗೆ ಕೊಡಬೇಕು. ನಾವು ಊಟ ಮಾಡುವಾಗ ಯಾವುದನ್ನು ಕೂಡ ಒಂದು ಅಗಳೂ ಕೂಡ ಬಿಡಬಾರ್ದು, ಒಂದು ತುತ್ತನ್ನು ಕೂಡ ಬಿಡಬಾರ್ದು ಅನ್ನುವಂಥದ್ದು ಒಂದು ಪದ್ಧತಿ, ಒಂದು ಮೂಢನಂಬಿಕೆ ಅಂತ ಅನ್ಕೋಬೋದು. ಮತ್ತು ನಿಜವಾದ ಅಕ್ಷರ ಸಹನೂ ಕೂಡ ಸತ್ಯ, ಯಾವುದನ್ನು ಕೂಡ ವೇಸ್ಟ್ ಮಾಡಬಾರ್ದು. ಭಗವಂತ ನಮಗೆ ತಟ್ಟೆಗೆ ಬಂದದ್ದನ್ನು ನಾವು ವೇಸ್ಟ್ ಮಾಡಬಾರ್ದು ಸ್ವಲ್ಪನೂ ಕೂಡ ಅನ್ನುವಂಥದ್ದು ನಮ್ಮ ಮನೆಯನ್ನು ಕಳಿಸ್ಕೊಡ್ತಾರೆ, ಗುರುಗಳು ಕಳಿಸ್ಕೊಡ್ತಾರೆ, ನಮ್ಮ ಸ್ವಯಂ ಇಚ್ಛೆನೂ ಕೂಡ. ಯಾಕಂತಂದರೆ ಒಂದೊಂದು ಅಗಳನ್ನಲ್ಲೂ ಕೂಡ ಒಂದು ರೈತನ ಶ್ರಮ ಪರಿಶ್ರಮ ಅನ್ನುವಂಥದ್ದು, ಕಷ್ಟ ಅನ್ನುವಂಥದ್ದು ಇರ್ತೈತೆ, ಅದಕ್ಕೋಸ್ಕರ ಬಿಡಬಾರ್ದು ಅಂತ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.